ವಿಶೇಷ ಚೇತನರು ತಮ್ಮಲ್ಲಿ ಕೀಳರಿಮೆಯನ್ನ ಅಳಿಸಿ ಹಾಕಿ ಆತ್ಮವಿಶ್ವಾಸದಿಂದ ಮುನ್ನಡೆದು ತಮ್ಮಲ್ಲಿ ಸೂಕ್ತವಾಗಿರುವ ವಿಶೇಷ ಪ್ರತಿಭೆಯನ್ನ ಬಳಸಿಕೊಂಡು ಸಾಧನೆ ಮಾಡಬೇಕೆಂದು ತಹಶೀಲ್ದಾರ್ ನಿಸರ್ಗಪ್ರಿಯ ಕರೆ ನೀಡಿದರು. ಕೆಆರ್ಪೇಟೆ ಪಟ್ಟಣದ ರಮಣ ಮಹರ್ಷಿ ಅಂಧರ ಪರಿಷತ್ ಮತ್ತು ಸಮುದಾಯ ಆಧಾರಿತ ವಿಶೇಷ ಚೇತನರ ಪುನರ್ವಸತಿ ಯೋಜನೆಯ ಸಹಯೋಗದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ಮೂರರ ಅಂಗವಾಗಿ ಆಯೋಜಿಸಿದ ಸಾಧನ ಸಲಕರಣೆಗಳ ವಿತರಣೆ ಹಾಗೂ ವಿಶೇಷ ಚೇತನರು ಆತ್ಮವಿಶ್ವಾಸದಿಂದ ಕೆಲಸ ಮಾಡಲು ಸಮಾಜದಲ್ಲಿ ಜನರ ಅನುಕಂಪ ಬೇಕಾಗಿಲ್ಲ, ಅವರು ತಮ್ಮಲ್ಲಿರುವ ವಿಶೇಷವಾದಂತಹ ವೃತ್ತಿ ಕೌಶಲ್ಯದ ಶಕ್ತಿಯಿಂದ ಸಾಧನೆ ಮಾಡಿ ಮುನ್ನಡೆಯಲು ಬೇಕಾದಂತಹ ಸೂಕ್ತವಾದ ಅವಕಾಶ ಮತ್ತು ವೇದಿಕೆಯನ್ನ ನಿರ್ಮಾಣ ಮಾಡಿಕೊಡುವುದರ ಮೂಲಕ ವಿಶೇಷ ಚೇತನರನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕೆಂದು ತಿಳಿಸಿದರು. ಕೆಆರ್ಪೇಟೆ ತಾಲೂಕು ವಿಶೇಷ ಚೇತನರ ಸಂಘದ ಅಧ್ಯಕ್ಷ ಲಿಂಗೇಗೌಡ, ಸಂಪನ್ಮೂಲ ತರಬೇತುದಾರರಾದಂತಹ ಎಂಡಿ ಯೋಗೇಂದ್ರ, ಎಂಆರ್ ರಾಜಶೇಖರ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಶಿವಮ್ಮ ಇತರರು ಹಾಜರಿದ್ದರು. ಶಂಭುಕಿಕ್ಕೇರಿ, Chamundi news, Krishnarajpet.